ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಹೋಬಳಿ ಕಾಜಿಪಾಳ್ಯ ಗ್ರಾಮದ ರೈತ ಭೈರಪ್ಪ ಎಂಬುವವರ ಜಮೀನಿನಲ್ಲಿ 3 ಶ್ರೀಗಂಧ ಮರಗಳು ಕಳವಾಗಿರುವ ಘಟನೆ ಮಂಗಳವಾರ ಕಂಡುಬಂದಿದೆ. ರೈತ ಭೈರಪ್ಪ ಎಂಬುವವರು ಪರವಾನಗಿ ಪಡೆದು 8 ವರ್ಷಗಳಿಂದ ತಮ್ಮ ಜಮೀನಿನಲ್ಲಿ ಶ್ರೀಗಂಧ ಕೃಷಿ ಮಾಡಿದ್ದರು. ಭಾನುವಾರ ಮತ್ತು ಸೋಮವಾರ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಇವರ ಜಮೀನಿನಲ್ಲಿ 3 ಶ್ರೀಗಂಧ ಮರಗಳು ಕಳವಾಗಿರುವ ಘಟನೆ ಕಂಡುಬಂದಿದೆ. ಘಟನೆಯಲ್ಲಿ ಶ್ರೀಗಂಧ ಮರಗಳನ್ನು ಯಂತ್ರೋಪಕರಣಗಳ ಸಹಾಯದಿಂದ ಮರಗಳನ್ನು ಕಟಾವು ಮಾಡಿರುವುದು ಕಂಡುಬಂದಿದ್ದು, ಕುದೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.